ಕರೆಕ್ಟ್ ಅಲ್ವಾ? ಆನ್ಸರ್ ನೋಡ್ಬಿಟ್ಟು ಹೇಳಿದ್ರಲ್ಲ, ಇಲ್ಲಿ ಕೊಡ್ತೀನಿ ನೋಡು, ಆಯ್ತಾ? ಪ್ರಶ್ನೆ 5ನೇದು ಹೇಳಿ ನೋಡೋಣ. 78 ದಿನಗಳು.
ಇಂದು ಭಾನುವಾರ.
ಇಂದು ಭಾನುವಾರ. 78 ದಿನಗಳ ನಂತರ ಅದು ಯಾವ ದಿನ?
ಈಗ ಹೇಳ್ರಿ ನೋಡೋಣ. ಹಿಂಗ್ ಬಂದ್ರೆ ಏನ್ ಕ್ವಶನ್ ಹೆಂಗ್ ಮಾಡ್ತೀರಾ? ಒಂದೊಂದು ಕ್ವಶನ್ ಒಂದೊಂದ್ ತರ ಡಿಫ್ರೆಂಟ್ ಆಗಿದಾವ, ನೀವು ಅನ್ಕೊಂಡಷ್ಟು ಇದಿಲ್ಲ. ಹೇಳ ಹೇಳ.
ಇಂದು ಭಾನುವಾರ. 78 ದಿನಗಳ ನಂತರ ಅದು ಯಾವ ದಿನ?
ಇಂದು ಭಾನುವಾರ 78 ದಿನ, ಇಲ್ಲ 14 ದಿನಕ್ಕೆ ಡೇಟಿಗೆ ಸರಿಯಾಗಿ ಗೊತ್ತಾಗ್ತಾ ಇಲ್ಲ.
78.
78 ದಿನಗಳ ನಂತರ
ಯಾವ ದಿನ?
ಯಾವ ದಿನ ಮಾಡ್ರಪ್ಪ ಈಗ ಲೆಕ್ಕ. ನನಗೆ ಆಗ್ಲೇ ಹೇಳಿದ್ದು ಪ್ರಶ್ನೆ ಬರೀ 14 ದಿನ ಯಾವ ಡೇಟು ಅಂತ ಗೊತ್ತಾಗಿಲ್ಲ ನಿಮಗೆ. ಇದನ್ನ ಹೆಂಗ್ ಮಾಡ್ತೀರಾ? ಆನ್ಸರ್ ಅಲ್ಲಿ ಇರುತ್ತೆ ಏನೋ ಒಂದು ಡೇಟು, ಅದನ್ನ ಬರೆದ್ಬಿಟ್ರೆ ಆಗ್ಬಿಡ್ತದ. ಹೇಳಾಗ್ತೇನೆ ನೋಡಿ.
ಸೋಮವಾರ.
ಸೋಮವಾರ, ಬುಧವಾರ,
ಸೋಮವಾರ, ಬುಧವಾರನಾ,
ಶುಕ್ರವಾರ, ಭಾನುವಾರ.
ಶುಕ್ರವಾರ, ಭಾನುವಾರ. ಮಾತಾಡಬಾರ್ದು, ಮಾತಾಡೋದು ಬಂದು ಲೆಕ್ಕ ಮಾಡ್ಬೇಕು. ಹೇಳ್ರಿ ಯಾವ್ದಂಗೆ ಡೈರೆಕ್ಟಾಗಿ ಬರ್ಬಿಡೋಣ. ಯಾವ್ದಾದ್ರು ಯಾವ್ದಾದ್ರು ಟಿಕ್ ಹಾಕ್ಬಿಡ.
ಇಲ್ಲ
ಟಿಕ್ ಹಾಕಿದ್ರೆ ಆನ್ಸರ್ ಬರ್ತೈತೇನಾ? ಮತ್ತೆ ಹಿಂಗೆ ಅದಕ್ಕೆ ನಾನು ಹೇಳೋದು, ಕುದುರೆ ಥರ ಇರಬೇಕು. ಬೇರೆ ಪ್ರಾಣಿಗಳು ಆ ಕಡೆ ಈ ಕಡೆ ನೋಡ್ತಾ ಇಲ್ಲ, ಹಂಗೆ ನೋಡಿದ್ರೆ ನೀವು ಉದ್ಧಾರ ಆಗಲ್ಲ. ನೀವು ಕುದುರೆ ಥರ ಇರ್ಬೇಕು. ಟ್ರೈನ್ ಹೆಂಗೆ ಹೋಗುತ್ತೆ? ಹಿಂಗೆ ಹಿಂಗೆ ಹೋಗುತ್ತಾ?
ಇಲ್ಲ ಸರ್.
ಸ್ಟ್ರೈಟ್ ಹೋಗುತ್ತೆ. ಬಸ್ಸು ಲಾರಿ ಥರ ಇರಬಾರ್ದು, ನೀವು ಟ್ರೈನ್ ಥರ ಇರ್ಬೇಕು, ಟ್ರ್ಯಾಕ್ ಮೇಲೇ. ಆವಾಗಲೇ ಸೀದಾ ಒಳಗೆ ಹೋಗುತ್ತೆ. ಅದನ್ನು ತೆಗಿಯಕ್ಕೆ ಯಾರ ಕೈಲೂ ಆಗಲ್ಲ, ಯಾರು ಕತ್ಕೊಂಡು ಹೋಗೋಕೆ ಆಗಲ್ಲ. ನೀವು ಸತ್ತಾಗ ಮಾತ್ರ ಹೋಗುತ್ತೆ ಅಷ್ಟೇ, ಅಲ್ಲಿವರೆಗೆ ಯಾರು ಏನು ಮಾಡೋಕ್ಕಾಗಲ್ಲ. ಬುಕ್ಕಲ್ಲಿದ್ರೆ ಯಾವನ್ನ ಎತ್ಕೊಂಡು ಹೋದ್ರೆ ಹೋಯ್ತು. ಅದಕ್ಕೆ ನಾನು ಹೇಳೋದು, ನಾನು ಪಾಠ ಮಾಡ್ಬೇಕಾದ್ರೆ ಕುದುರೆ ಥರ ಇರಬೇಕು, ಹಿಂಗೇ ಫೋಕಸ್ ಇರ್ಬೇಕು, ಆ ಕಡೆ ಈ ಕಡೆ ನೋಡಬಾರ್ದು. ಆಗ ನಿಮ್ಗೆ ಗೊತ್ತಾಗುತ್ತೆ. ಬರ್ಕೋಬಾರ್ದು ಈಗ, ಆಮೇಲೆ ಹೇಳ್ತೀನಿ ನಾನು ಬರ್ಕೊಳ್ಳೋದು. 78 ದಿನ ಬುಧವಾರ ಆದರೆ ನೆಕ್ಸ್ಟ್ ಭಾನುವಾರ ಇದು.
ಭಾನುವಾರ.
ಹಾಂ, ಭಾನುವಾರ ಯಾವತ್ತು? ಇವತ್ತು ಭಾನುವಾರ, ಕರೆಕ್ಟಾ?
ಹಾಂ ಸರ್.
ಇವತ್ತು ಭಾನುವಾರ, ಇವತ್ತಿಂದ 78 ದಿನ. ಇದು ಯಾವಾಗ ನಿಮಗೆ ಲೆಕ್ಕ ಬರ್ಬೋದು ಮನೆಯಲ್ಲಿ ಅಂದ್ರೆ, ಯಾರತ್ತಾದ್ರೂ ದುಡ್ಡು ಇಸ್ಕೊಂಡ್ ಬಂದಿರ್ತಾರೆ ನಿಮ್ಮ ಅಪ್ಪ ಅಮ್ಮ ಬಡ್ಡಿಗೆ ಅಂತ, ಕರೆಕ್ಟಾ?
ಹಾಂ ಸರ್.
ಅವ್ರು ಬಂದು ಹೇಳೋಗಿರ್ತಾರೆ, ನೀನು 78 ದಿನ ಆದ್ಮೇಲೆ ಕೊಡಬೇಕು, ಅಷ್ಟು ವಾಯ್ದ ಇತ್ತು ಅಂತ. ಆವಾಗ ಅವ್ರ ಹತ್ರ ದುಡ್ಡು ಇರಲ್ಲ, ಅದೇನು ಮಾಡ್ಬೇಕಲ್ಲ, ಕೇಳಿದ ತಕ್ಷಣ ಯಾರು ಕೊಟ್ಬಿಡ್ತಾರೆ ರಿಲೇಷನ್? ಯಾರು ಕೊಡಲ್ಲ 100 ರೂಪಾಯಿ. ಆಗ ಇವ್ರೇನು ಪ್ಲಾನ್ ಮಾಡ್ತಾರೆ, ಇನ್ನೂ 2 ತಿಂಗಳಿದೆ. ಎಷ್ಟು ತಿಂಗಳಿದೆ ಇದರಲ್ಲಿ?
ಎಷ್ಟು ತಿಂಗಳಿದೆ? 28?
6.5 ತಿಂಗಳು. 2.5
ತಲೆ 2 ತಿಂಗಳಿಗೆ 60 ದಿನ, 2 ತಿಂಗಳಿಗೆ 60 ದಿನ ಕರೆಕ್ಟಾ?
2.5 ತಿಂಗಳು ಸರ್.
18 ಉಳೀತು. 2 ತಿಂಗಳು 18 ದಿನ, ಎರಡೂವರೆನೂ ಅಲ್ಲ. 75 ಆದರೆ 2.5 ಕರೆಕ್ಟ್ ಅಲ್ವಾ? ಅವ್ರು ಲೆಕ್ಕ ಹಾಕ್ತಾರೆ, ಗಂಡ ಹೆಂಡತಿ ಇಬ್ಬರು ಸಂಬಳ ಎಷ್ಟು ಬರ್ತದೆ, 2 ತಿಂಗಳು ಎಷ್ಟು ಉಳಿಸಿದ್ರೆ ನಾವು ಸಾಲ ಕೊಡ್ಬೋದು, ಇಲ್ಲ ಮನೆ ಹತ್ರ ಬಂದು ಜಗಳ ಮಾಡ್ತಾನೆ. ಮಾಡ್ತಾರಲ್ಲ, ನೋಡಿದಾರಾ?
ಹಾಂ ಸರ್.
ಹಾ, ಇದೆಲ್ಲ ಅವ್ರಿಗೆ ಗೊತ್ತಾಗಲ್ಲ ಕ್ಯಾಲ್ಕುಲೇಷನ್ನು. ಬಟ್ ಅವ್ರಿಗೆ ತಂಬ್ರೂಲ್ ಗೊತ್ತು, 2.5 ತಿಂಗಳು ಆಗುತ್ತೆ, 2 ತಿಂಗಳು ಸಂಬಳ ಬರ್ತದೆ. ಈ ತಿಂಗಳು ಸಂಬಳ ಬಂದಿಲ್ಲ ಅಂದ್ರೆ 3 ತಿಂಗಳಾಗುತ್ತೆ. ಆಲ್ರೆಡಿ 15 ದಿನ ಆಗ್ಬಿಟ್ಟಿದೆ ಅಂದ್ರೆ ಕರೆಕ್ಟಾ? 3 ತಿಂಗಳಲ್ಲಿ ಎಷ್ಟೆಷ್ಟು ಉಳಿಸಿದ್ರೆ ಅವ್ರು ಸಾಲ ತೀರಿಸ್ಬೋದು ಅನ್ನೋ ಕ್ಯಾಲ್ಕುಲೇಷನ್ ಇರ್ತದೆ ಅವ್ರಿಗೆ. ಅವಾಗ ನೀವು ಇದನ್ನ ನಿಖರವಾಗಿ ಹೇಳ್ಬೇಕು ಅಂದ್ರೆ ನಿಮಗೆ ಗೊತ್ತಿರಬೇಕು. ಏನ್ ಗೊತ್ತಿರ್ಬೇಕು ನಿಮಗೆ? ತಿನ್ನೋದು ಮಲಗೋದು ಗೊತ್ತಿರ್ಬೇಕು, ಆವಾಗ ಗೊತ್ತಾಗ್ತದೆ. 78 ದಿನ. ಈಗ ಇದನ್ನ ನಿಮಗೆ ಆಲ್ರೆಡಿ ಹೇಳಿದ್ದೀನಿ, ಆದ್ರೆ ನಿಮಗೆ ಇನ್ನೂ ತಲೆಗೆ ಹೋಗಿಲ್ಲ. ಹೆಂಗ್ ಮಾಡಿದ್ರೆ ವರ್ಕೌಟ್ ಮಾಡ್ಬೋದು ಹೇಳ್ರಿ, ಯಾರಾದ್ರೂ ಒಬ್ರಾದ್ರೂ ಹೇಳ್ರಿ ನೋಡೋಣ. ಏನಾದ್ರು ಐಡಿಯಾ ಬರ್ತಾ ಇದೆಯಾ? ಬರಲ್ಲ. ಇಲ್ಲಿರೋದು ಒಂದೇ ಲೆಕ್ಕ, 7. ಏನಿದೆ 7?
ಬೆಸ ಸಂಖ್ಯೆ
3 ಬೆಸ ಸಂಖ್ಯೆ, 3 ಅಲ್ವಾ ಬೆಸ ಸಂಖ್ಯೆ?
7.
ಒಂದಲ್ವಾ ಬೆಸ ಸಂಖ್ಯೆ? 13 ಬೆಸ ಸಂಖ್ಯೆ ಅಲ್ವಾ? 17 ಬೆಸ ಸಂಖ್ಯೆ ಅಲ್ವಾ?
ಸರ್, ಇದರಲ್ಲಿ 78 ಕೊಟ್ಟಿದ್ದಾರೆ. ಅದು ಯಾವುದು ಕೊಟ್ಟಿಲ್ಲ, ಇದಷ್ಟೇ ಕೊಟ್ಟಿದ್ದಾರೆ.
ಓ, ನಾಳೆ 98 ಕೊಡ್ತೇನೆ ನಾನು. 98 2 ಬೆಸ ಸಂಖ್ಯೆ ಅಲ್ಲಲ್ಲ, 3 3 9 ಹೋಗುತ್ತೆ, 2 4 8 ಹೋಗುತ್ತೆ. ಏನು ಇದೇ ಬರುತ್ತೆ ಅಂತ ನಿನಗೆ ಗೊತ್ತಾ ಎಕ್ಸಾಮಲ್ಲಿ? ಇದು ವಾರದಲ್ಲಿ 7 ದಿನ. ನಾನು ಒಂದು ವಿಷಯ ಬರೆದ್ರೆ ನೆಕ್ಸ್ಟ್ ನಿಮಗೆ ಅರ್ಥ ಆಗುತ್ತೆ ಅಂದ್ರೆ ಅದು ಅರ್ಥ ಆಗಿಲ್ಲ. ನಾವಿಲ್ಲಿ ಹೆಂಗ್ 14ಕ್ಕೆ ಹೆಂಗ್ ಲೆಕ್ಕ ಹಾಕಿದ್ವಿ, ಮತ್ತೆ 6ಕ್ಕೆ 7 ಸೇರಿಸ್ಲಿಲ್ಲ, 10 ಸೇರಿಸಿದ್ವಾ?
ಇಲ್ಲ 7.
ಎಷ್ಟು ಸೇರಿಸಿದ್ ನಾವು? 7 ತರ ಯಾವ ನಿದ್ದೆ ಮಾಡ್ತಾ ಇದ್ದೇನು? ನಾವು 7 ದಿನ ಯಾಕೆ ಸೇರಿಸಿದ್ವಿ ಅಂದ್ರೆ, ನಮಗೆ ಇವತ್ತು ಬುಧವಾರ ಅಂದ್ರೆ ಮುಂದಿನ ಬುಧವಾರ ಗೊತ್ತಾಗ್ಬೇಕಾದ್ರೆ 7 ದಿನ ಸೇರಿಸ್ಬೇಕು. ಎಲ್ಲ ಲೆಕ್ಕನೂ 7ರಲ್ಲೇ ಇರೋದು. 30 31 ಅದು ಆಮೇಲೆ ನೋಡೋಣ ತಿಂಗಳ ಲೆಕ್ಕ. ನಾವೇನೋ ವಾರದಲ್ಲೇ ಇದ್ದೀವಿ, ಯಾಕಂದ್ರೆ ಇಲ್ಲಿ 78 ದಿನ ಇದೆ, 2.5 ತಿಂಗಳಂತ ಗೊತ್ತಿಲ್ಲ. 75 ಆಗಿದ್ರೆ 2.5 ತಿಂಗಳು ಲೆಕ್ಕ ಹಾಕ್ಬೋದಾಯ್ತು, ಇಲ್ಲಿ 2 ತಿಂಗಳು 18 ದಿನ ಐತೆ, ಗೊತ್ತಾಯ್ತಲ್ಲ? ಅವಾಗ ನಾವೇನ್ ಮಾಡ್ತೀವಿ, 78ನ್ನ 7ರಿಂದ ಭಾಗ ಮಾಡ್ತೀವಿ. ಎಷ್ಟಕ್ಕೆ ಹೋಗುತ್ತೆ? 7 7 1 7, ಇಲ್ಲ ಎಷ್ಟು 5 ಬರುತ್ತಾ? ಹಾಂ, ಏನು ಮಾಡ್ಬೇಕೀಗ? 8 7 1
7. 1
1
ಪಾಯಿಂಟ್.
ಪಾಯಿಂಟ್ ಹಾಕಿಡ್ತೀಯ.
ನಾವು ಲೆಕ್ಕ ಮಾಡ್ತಾ ಇಲ್ಲ, ನಾವು ಲೆಕ್ಕ ಮಾಡ್ತಾ ಇಲ್ಲ. ಅಲ್ಲಿ ನಮಗೆ ವಿಷಯ ಗೊತ್ತಾಗ್ಲಿ ಅಂತ ಇದು ಮಾಡ್ತಾ ಇದೀವಿ. 78 ದಿನ ಎಣ್ಸಕ್ ಟೈಮ್ ಇಲ್ಲ ನಮ್ಮ ಹತ್ರ, ಆಯ್ತಾ ಟೈಮು? ಅದಕ್ಕೆ ನಮಗೆ ಏನಾದ್ರೂ ಒಂದು ಸಿಂಪಲ್ ಆಗಿರೋ ಐಡಿಯಾ ಬೇಕು. ಅದಕ್ಕೋಸ್ಕರ ನಾವು ಯೋಚನೆ ಮಾಡ್ತಾ ಇರೋದು. 78 ದಿನ ಆದ್ಮೇಲೆ ಭಾನುವಾರ ಇಲ್ಲಿ ಯಾವ್ದು ಬರುತ್ತೆ? ಇದು ಯಾವ ವಾರ?
ಭಾನುವಾರ.
ಎಷ್ಟು ದಿನ ಜಾಸ್ತಿ ಇದೆ?
ಒಂದಿನ.
ಮತ್ತೆ ಯಾವ ವಾರ ಆಗ್ಬೇಕು?
ಸೋಮವಾರ.
ಅಷ್ಟೇ, ಗೊತ್ತಾಯ್ತಾ? ಈ ಭಾನುವಾರ 7 ಸೇರಿಸಿದ್ರೆ ಎಷ್ಟು? ನೆಕ್ಸ್ಟ್ ಭಾನುವಾರ. ಅದಕ್ಕೆ ನೆಕ್ಸ್ಟ್ ಸೇರಿಸಿದ್ರೆ 7 ಎಷ್ಟು? ನೆಕ್ಸ್ಟ್ ಭಾನುವಾರ. ಅದಕ್ಕೆ 7 ಸೇರಿಸಿದ್ರೆ ಎಷ್ಟು? ನೆಕ್ಸ್ಟ್ ಭಾನುವಾರ. 7 7 7 7 ನೀವು ಸೇರಿಸ್ತಾ ಹೋಗು 78 ಆಗೋರಿಗೆ, ಕರೆಕ್ಟ್ ಅಲ್ವಾ? ಆಗ ಏನಾಗುತ್ತೆ? 11 ನೀನು 7 ಸೇರಿಸ್ಬೇಕಾಗುತ್ತೆ. 11 7 ಎಷ್ಟು?
77.
78ರಲ್ಲಿ 77 ಎಷ್ಟು?
ಒಂದು.
ಅಷ್ಟೇ. ನಾವು ಜಂಪ್ ಆಗ್ತಾ ಇದೀವಿ ಭಾನುವಾರ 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 ಅಂತ, ಕರೆಕ್ಟಾ? 11 ಸರಿ ಜಂಪ್ ಮಾಡಿದ್ವಿ ನಾವು, ಅದೇ ತಾನೇ ಆಗ್ಲೇ ಕಲ್ತಿದ್ದು. 7 7 ದಿನ ನಾವು ಜಂಪ್ ಮಾಡ್ಕೊಂಡ್ ಬಂದಿದ್ದೀವಲ್ಲ, ಇಲ್ಲಿ 11 ಸರಿ ಜಂಪ್ ಮಾಡ್ತೀವಿ. ಯಾಕಂದ್ರೆ ನಮ್ಗೆ 77 ದಿನ ನಾವು ಜಂಪ್ ಮಾಡಬೇಕು. 77 ದಿನ ಜಂಪ್ ಆದೆ ನಾವು 7 ಸರಿ. ಅವಾಗ ಏನಾಯ್ತು? 77 ಬಂತು. 78 ಇದೆ ಇಲ್ಲಿ, ನಮ್ ಲೆಕ್ಕ ಕೇಳ್ತಾ ಇರೋದು 78. ಹಂಗಾರೆ ನಮಗೆ ಎಷ್ಟು ಉಳಿತು ಈಗ? ಶೇಷ 1 ಉಳಿತು. ಹಾಗಾದ್ರೆ ಭಾನುವಾರ ಆದ್ಮೇಲೆ ನೆಕ್ಸ್ಟ್ ಯಾವ ವಾರ?
ಸೋಮವಾರ.
ಸೋಮವಾರ. ಶೇಷ 3 ಉಳಿದ್ರೆ ಯಾವ ವಾರ? ಕರೆಕ್ಟಾ?
ಹಾ ಸರ್.
ಭಾನುವಾರ ಆದ್ಮೇಲೆ ಸೋಮವಾರ, ಮಂಗಳವಾರ, ಬುಧವಾರ ಅಷ್ಟೇ.
ಬುಧವಾರ.
ಶೇಷ 2 ಉಳಿದ್ರೆ ಮಂಗಳವಾರ.
ಮಂಗಳವಾರ.
ಲೆಕ್ಕ ಎಷ್ಟೇ, ಟ್ರಿಕ್ಸ್ ಇರ್ತವೆ, ಯೋಚನೆ ಮಾಡಬೇಕು. ಇದು ಮಣ್ಣವರ ಕೆಲಸ ಅಲ್ಲ, ಅದು ತಲೆ ಕೊಡೋ ಕೆಲಸ. ಸುಮ್ಮನೆ ಹಂಗೆ ಟ್ರಿಕ್ಸ್ ಆಗಿ ಯೋಚನೆ ಮಾಡ್ರೆ ಗೊತ್ತಾಗುತ್ತೆ. ಇದು ನೋಡಿ, ಲೆಕ್ಕ ನೋಡಿದಾಗ ಎಷ್ಟು ಕಷ್ಟ ಇದೆ, ಹೆಂಗ್ ಮಾಡೋದು ಅಂತ ಯೋಚನೆ ಇತ್ತು. ಹೇಳ್ತಾನೆ, ಹಂಗ ಅನಿಸ್ತಾನೆ ಈ ಲೆಕ್ಕ ಹೆಂಗ್ ಮಾಡೋದು ಅಂತ. ಅದಕ್ಕೆ ನೀವು ಹಿಂಗ್ ಮಾಡಬೇಕು. 7ರಿಂದ ಇದನ್ನ ಭಾಗ ಮಾಡಿ ಲಾಸ್ಟ್ ಪೇಜಲ್ಲಿ ಒಂದು ಪೇಜ್ ಕೊಟ್ಟಿರ್ತಾನೆ, ಎಂಟಿ ಪೇಜ್ ಖಾಲಿ, ಅದರಲ್ಲಿ 78 ಇರ್ಲಿ, ಎಷ್ಟೇ ಬರಲಿ, ಇದು ನಿಮಗೆ ಸಂಬಂಧ ಇಲ್ಲ, ಇದೆಷ್ಟು ಬೇಕಾದ್ರೂ ಬರ್ಬೋದು, ಇದು ಮಾತ್ರ ಫಿಕ್ಸ್. ಈ ತರ ಪ್ರಶ್ನೆ ಬಂದಾಗ ಇಂದು ಸೋಮವಾರ ಆದ್ರೆ 111 ದಿನಕ್ಕೆ ಎಷ್ಟು, ಇಂದು 600, ಇನ್ನೊಂದು ಯಾವ್ದು ಪ್ರಶ್ನೆ ಇದೆ 600 ಅಂತ ನೋಡಿದೆ ನಾನು, ಇದೆ ಅಲ್ಲ 6001, ಇದಾವ್ದು ಬೇರೆ ಇದೆ.
1601 ಈ ಯಾವ ದಿನಾಂಕ?
ಈ ತರ ಬೇರೆ ಬೇರೆ ಲೆಕ್ಕಗಳಿದಾವೆ, ಕರೆಕ್ಟಾ? ಅವಾಗ ನೀವೇನ್ ಮಾಡ್ಬೇಕು, ಇಲ್ಲಿ ಹಾಕೋಬೇಕು ಅದನ್ನ 7ರಿಂದ ಭಾಗ ಮಾಡ್ಬೇಕು. ಶೇಷ ನೋಡಿ ಇದನ್ನ ಏನಿದೆ ಆ ವಾರಕ್ಕೆ ಡಬಲ್ ಮಾಡಿದ್ರೆ ಆಯ್ತು. ಇಲ್ಲಿ 6 ಉಳಿತು ಅಂದ್ರೆ ನೀವು ಲೆಕ್ಕ ಮಾಡ್ಕೊಂತ ಹೋಗ್ಬೇಕಷ್ಟೇ. 6 ದಿನ. ಭಾನುವಾರ ಆದ್ಮೇಲೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಮುಗೀತು. ಕರೆಕ್ಟ್ ಅಲ್ವಾ? ನೆಕ್ಸ್ಟ್ ಭಾನುವಾರ 7ನೇ ದಿನ. ಹಂಗ ನೀವು ಡೈರೆಕ್ಟಾಗಿ ಶನಿವಾರ ಆದ್ರೂ ಬೇಕಾದ್ರೆ ಬರೀಬೋದು. ಈ ಥರ ನೀವು ಲೆಕ್ಕ ಮಾಡಿ ಇದನ್ನು ಮಾತ್ರ ಮರಿಬಾರ್ದು. ವಾರಕ್ಕೆ 7 ದಿನ ಈ ಥರ ಲೆಕ್ಕ ಬಂದರೆ 7ರಿಂದ ನಾವು ಭಾಗ ಮಾಡಬೇಕು ಅಂತ. ಕ್ಲಿಯರ್ ಆಯ್ತಲ್ಲ? ಮುಂದಿನ ಲೆಕ್ಕ ತೋರಿಸ್ತೀನಿ. ಯಾರು ಮೂರ್ಛೆ ಬರುತ್ತೆ ಅವಾಗ ಗೊತ್ತಾಗುತ್ತೆ.